నిన్న ఆత్మ విరలో పరమాత్మ నిశ్చయ నిశ్చయవిరువ నిన్న విరలో పరమాత్మ నిశ్చయ నిశ్చయవిరువ రంగురంగి నాళరలో పూజ రంగుల రంగురంగి నాళరలో పూజ రంగుల ఏను ರಂಗಿನ ಹೂವೆ ನಿನ್ನಾತ್ಮ ಪೂಜೆ ಎಂಬುದೇ ಪರಮಾತ್ಮ ರಂಗಿನ ಹೂವೇ ನಿನ್ನಾತ್ಮ ಪೂಜೆ ಎಂಬುದೇ ಪರಮಾತ್ಮ ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣ ಇದೆ ಬಣ್ಣ ಬಣ್ಣದ ಹಸುಗಳು ಇರಲು ನಾಲಿಗೆ ಬಣ್ಣ ಇದೆಯೇನು ಬಣ್ಣದ ಹಸುವೇ ನಿನ್ನಾತ್ಮ ಬಿಳಿ ನೊರೆ ಪರಮಾತ್ಮ ಬಣ್ಣದ ಹಸುವೇ ನಿನ್ನಾತ್ಮ ಬಿಳಿ ನೊರೆ ಪರಮಾತ್ಮ ನಿನ್ನ ಆತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ ಅಂಕು ಡಂಕುಗಳು ಕಬ್ಬಿಗೆ ಇರಲೋ ಒಳಗಿನ ಸಿಹಿಯೋ ಡೊಂಕೇನು ಅಂಕು ಡಂಕುಗಳು ಕಬ್ಬಿಗೆ ಇರಲೋ ಒಳಗಿನ ಸಿಹಿಯೋ ಡೊಂಕೇನು ಡಂಕಿನ ಕಬ್ಬೆ ನಿನ್ನಾತ್ಮ ಸಮರದ ಸಿಹಿಯೇ ಪರಮಾತ್ಮ ಡಂಕಿನ ಕಬ್ಬೆ ನಿನ್ನಾತ್ಮ ಸಮರದ ಸಿಹಿಯೇ ಪರಮಾತ್ಮ ನಿನ್ನ ಆತ್ಮ ನಿಶ್ಚಯವಿರಲು ಪರಮಾತ್ಮ ನಿಶ್ಚಯವಿರುವ ಏರಿಳಿತಗಳು ಅಲೆಗಳಿಗಿರಲು ನೀರಿಗೆ ಸದ್ದುಗಳಿವೆಯೇನು ಏರಿಳಿತಗಳು ಅಲೆಗಳಿಗಿರಲು ನೀರಿಗೆ ಸದ್ದುಗಳಿವೆಯೇನು ಅಲೆಗಳು ಎಂಬುದೇ ನಿನ್ನಾತ್ಮ ನೀರು ಎಂಬುದೇ ಪರಮಾತ್ಮ ಅಲೆಗಳು ಎಂಬುದೇ ನಿನ್ನಾತ್ಮ ನೀರು ಎಂಬುದೇ ಪರಮಾತ್ಮ ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ ಭಜನೆಗೆ ನಾನಾ ರಾಗಗಳಿರಲು ಭಕ್ತಿಗೆ ರಾಗವು ಇದೆಯೇನು ಭಜನೆಗೆ ನಾನಾ ರಾಗಗಳಿರಲು ಭಕ್ತಿಗೆ ರಾಗವು ಇದೆಯೇನೋ ಭಜನೆಯು ಎಂಬುದೆ ನಿನ್ನಾತ್ಮ ಭಕ್ತಿ ಎಂಬುದೆ ಪರಮಾತ್ಮ ಭಜನೆಯು ಎಂಬುದೆ ನಿನ್ನಾತ್ಮ ಭಕ್ತಿ ಎಂಬುದೆ ಪರಮಾತ್ಮ ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ సృష్టి కమను కండు ఇరలో దృష్టి దోషవూ ఇదేను సృష్టి కమాను కండు ఇరలో దృష్టి దోషవూ ఇదేను కమను కం నిన్న ఆత్మ నేర దృష్టియే పరమాత్మ కమను కండు నిన్న ఆత్మ నేర దృష్ట పరమాత్మా నిన్న ఆత్మనిశ్చలవిర పరమాత్మ నిశ్చయ విరువ నిన్నా నిశ్చలవిరూ పరమాత్మ విరువ పరమాత్మ విరువ పరమాత్మ విరువ